ಅವರು ಸಮಯ ಕೊಟ್ಟು ನಾವು ಅವ್ರ ಜೊತೆ ಮಾತನಾಡಬೇಕು ಅಂತ ಇಷ್ಟಪಟ್ಟರೆ ಮಾತಾಡ್ತೀವಿ.
ನಾಳೆ ಸೋಮಣ್ಣ ಅವರು ಹೋಗ್ತಾ ಇದ್ದಾರೆ ಸರ್, ಕೆನಾಲ್ ಕೆನಾಲ್ಗೆ ಹೋಗ್ತಾ ಇದ್ದಾರೆ.
ಹಾಂ, ಹೋಗ್ತಾರಂತೆ, ನನಗೂ ಗಮನದಲ್ಲಿದೆ, ಹೋಗ್ತಾರಂತೆ, ಹೋಗಿ ಬರಲಿ. ಅವರು ಸಂಸದರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಬರೀ ಕೇಂದ್ರದ ಸಚಿವರಲ್ಲ ಅವರು.
ಹ್ಮ್
Is our M P, so he has every right to go. ನಿನ್ನೆ ನಾನು ಅವ್ರನ್ನ ಭೇಟಿ ಮಾಡಿದ್ದೆ.
ಹ್ಮ್ ನಿಮ್ಮ ಮನೆಗೆ.
ನಾನು ನಿನ್ನೆ ಅವ್ರ ಮನೆಗೆ ಹೋಗಿ ಸೌಜನ್ಯದ ಭೇಟಿ ಜೊತೆಗೆ ತಿಂಡಿ ತಿಂದಿದ್ದೀನಿ, ಆಯಿತಾ.
ಹ್ಮ್
ಆಮೇಲೆ ಭಾಳ ಮುಖ್ಯವಾಗಿ ನಾನು ಹೋಗಿದ್ದೆ ಅವ್ರ ಮನೆಗೆ, ತುಮಕೂರಿಗೆ ಒಂದು ಆರ್ಚ್ ಹಾಕಬೇಕು ಅಂತ.
ಹೌದಾ?
ಎಲ್ಲಿ ನಮ್ಮ ಟೋಲ್ ಬಿಟ್ಟು ಮುಂದಕ್ಕೆ ಬಂದರೆ ಒಂದು ಸ್ವಲ್ಪ ಆ ಬ್ರಿಡ್ಜ್ ಇದೆಯಲ್ಲ, ಓವರ್ ಬ್ರಿಡ್ಜ್ ಇದೆಯಲ್ಲ, ಆ ಅಂದಾಜು ಅಲ್ಲಿ ಅಲ್ಲಿ ಆರ್ಚು ಅಂದರೆ ದೊಡ್ಡ ಆರ್ಚು, ಸಣ್ಣ ಸುಮ್ಮನೆ ಒಂದು ಹಿಂಗೆ ಇದು ಮಾಡೋದಲ್ಲ, ದೊಡ್ಡ ಆರ್ಚು ಬರುತ್ತೆ.
ಹ್ಮ್ ಅಲ್ಲಿಗೆ ಚೆನ್ನಾಗಿದೆ.
ಅದರಲ್ಲಿ ತುಮಕೂರು, ತುಮಕೂರಿಗೆ ಸ್ವಾಗತ ಅಂಥೇಳಿ ಹಾಕ್ತೀವಿ. ಯಾಕೆಂದರೆ ಈಗ ಏನಾಗಿದೆ ಅಂದರೆ, ನೀವು ಸ್ವಲ್ಪ ಸ್ವಲ್ಪ ಕಣ್ಮುಚ್ಕೊಂಡಿದ್ರೆ ಐದು ನಿಮಿಷದಲ್ಲಿ ಹೊರ್ಟೋಗಿರ್ತೀರ ತುಮಕೂರು ಬಿಟ್ಟು.
ಬೈಪಾಸ್ ಮೇಲೆ ಶಿರಾ ಕಡೆ.
ತುಮಕೂರು ಎಲ್ಲಿದೆ ಅಂತಲೇ ಗೊತ್ತಾಗಲ್ಲ. ನಾವೇ ಎಷ್ಟೋ ಸರಿ ನಾವು ಸ್ಟ್ರೈಟಾಗಿ ಹೋಗ್ಬಿಡ್ತೀವಿ ಒಂದೊಂದ್ಸತಿ ಚಿತ್ರದುರ್ಗಕ್ಕೆ, ಅಲ್ಲಿ ಇಲ್ಲಿ ಹೋಗುವಾಗ ಸ್ವಲ್ಪ ಹಿಂಗೆ ಕಣ್ಣು ಅಂಟ್ಕೊಂಡಿದ್ರೆ ಎಲ್ರಿ ಊ ತುಮಕೂರು ಹೋಗ್ಬಿಡ್ತಾ ಅಂತೀವಿ.
ಹೌದೌದು. ಹ್ಮ್
ಆ ಪರಿಸ್ಥಿತಿ ಇದೆ. ಅದಕ್ಕೆ ನಾವು ಅಲ್ಲೊಂದು ಆರ್ಚ್ ಹಾಕಿದರೆ ತುಮಕೂರಿದು ಕಲ್ಪತರು ನಾಡು,
ಹ್ಮ್. ಹೌದು ಸರ್, ಶೈಕ್ಷಣಿಕ ನಾಡು.
ಭಾಳ ಶೈಕ್ಷಣಿಕ ಕ್ಷೇತ್ರ ಇದು ಅಂಥೇಳಿ ಗೊತ್ತಾಗಲಿ ಅಂತೇಳಿ ಒಂದು ಐದು ಕೋಟಿ ರೂಪಾಯಿನಲ್ಲಿ ಅಂದಾಜು ಮಾಡಿದ್ದೀವಿ. ಅದನ್ನು ದುಡ್ಡು ಇಟ್ಕೊಂಡಿದ್ದೀವಿ,
Smart city, smart
ದುಡ್ಡು ಖರ್ಚಾಗಿಲ್ಲ,
Smart city,
city.
ದುಡ್ಡು ಇಟ್ಕೊಂಡಿದ್ದೀವಿ.
smart city.
ಅದು ಪರ್ಮಿಷನ್ ಕೊಡಬೇಕು ಅವರು, ಅವರು ನಮ್ಮ ನ್ಯಾಷನಲ್ ಹೈವೇನವರು ಪರ್ಮಿಷನ್ ಕೊಡಬೇಕು. ಅದು ಹಿಂದೆ ಭಾಳ ಪ್ರಯತ್ನ ಮಾಡಿದೆ. ನಮ್ಮ ರೀಜನಲ್ ಆಫೀಸರ್ಸ್ ಅಂತ ಇದ್ದಾರೆ, ಡೈರೆಕ್ಟರ್ಸ್, ಅವ್ರು ಕೊಡಲಿಲ್ಲ, ಎನ್ ಎಚ್ ಐನವರು ಕೊಡಲಿಲ್ಲ, ನ್ಯಾಷನಲ್ ಹೈವೇನವರು. ಅದಕ್ಕೆ ಈಗ ನೆಕ್ಸ್ಟ್ ಲೆವೆಲ್ ಎಲ್ಲಿ ಕೇಂದ್ರ ಸಚಿವರನ್ನೇ ರೆಪ್ರೆಸೆಂಟ್ ಮಾಡೋಣ ಅಂತೇಳಿ ನಮ್ಮ ಸಚಿವರೇ ಇದ್ದಾರಲ್ಲ, ನಮ್ಮ ಸಚಿವರ ಮೂಲಕ, ಅದು ಅವ್ರ ಕ್ಷೇತ್ರ ಕೂಡ ಹೌದು, ಹಾಗಾಗಿ ನೀವೇ ಪರ್ಮಿಷನ್ ಮಾಡಿಸ್ಕೊಡಿಯಪ್ಪ ಅಂತೇಳಿ ನಿನ್ನೆ ದಿವಸ ಅವ್ರ ಮನೆಗೆ ಹೋಗಿ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡಿ ಬಂದಿದೆ. ಈಗ ಅವರು ನಮಗೆ ಮಾಡಿಸಿಕೊಟ್ರೆ ಒಂದು ಆರು ತಿಂಗಳಲ್ಲಿ ನಾವು ಅದನ್ನು ಆರ್ಚನ್ನು ಕಟ್ಟಬೇಕು.